ಮೂಲತಃ ಚಾಮುಂಡಿ ಬೆಟ್ಟ ಗಂಗರಿಗೆ ಸೇರಿದ್ದು ಅಂತಾರಲ್ಲ, ಆ ಇತಿಹಾಸದ ಬಗ್ಗೆ?
ಗಂಗಾ ಅರಸರು ಜೈನರು, ಕನ್ನಡ ನಾಡನ್ನು ಆಳ್ತಾಯಿದ್ರು. ರಾಜನೇ ಜೈನ. ರಾಜ ಜೈನ ಆದಾಗ ಜೈನ ಮತದ ಪ್ರ ಜನನೂ ಮ ಜೈನ ಮತ ಸ್ವೀಕರಿಸ್ತಾರೆ, ಅದು ಪ್ರಚಾರ ಆಗುತ್ತೆ. ದೇವಸ್ಥಾನಗಳು ಸಾಮಾನ್ಯವಾಗಿ ಎಲ್ಲಿ ಸ್ಥಾಪನೆ ಮಾಡ್ತಾರೆ? ನದಿ ದಂಡೆ ಇಲ್ಲ ಬೆಟ್ಟದ ಮೇಲೆ. ಹಿಮಾಲಯ ಪರ್ವತದಲ್ಲಿ ಯಾರು ಮಾಡಿದ್ರು? ಭಕ್ತಿಯಿಂದ ಜನ ಹೋಗ್ತಾರೆ ಅಲ್ಲಿಗೆ. ಆಗ ಧರ್ಮ ಬ ಪಕ್ಕ ಭದ್ರವಾಗಿ ಉಳ್ಕೊಳ್ಳುತ್ತೆ. ಆ ರೀತಿಯಲ್ಲಿ ಸಿಟಿಲೂ ಇದೆ. ನೀವು ವರ್ಣಕ್ಕೆ ಹೋದರೆ, ನರಸೀಪುರಕ್ಕೆ ಹೋಗೋ ದಾರಿಲಿ ವರ್ಣದಲ್ಲೂ ದೇವಸ್ಥಾನ ಇದೆ. ವರಕೋಡು, ಹೊರಕೊಡೋಲಿ, ವರಕೊಡು ಹೊರಕೋಡಾಗೋಯ್ತು. ಹೊರಕೊಡೋಲಿ ಎರಡು ಕೆರೆ ದಂಡೆಯಲ್ಲಿ ಎರಡು ಶಾಸನ ಇವೆ, ಜೈನ ಶಾಸನ. ಈ ಥರದಲ್ಲಿ ಇವರದು ಪ್ರಚಾರಕ್ಕೆ ಮೇಲೆ ಸ್ಥಾಪನೆ ಮಾಡಿ ಕಲ್ಲು ಮಂಟಪ ಅಕ್ಕಪಕ್ಕ ಹಿಂದೆ ಎರಡು ಚಪ್ಪಲಿ ನಿಲ್ಲಿಸೋದು, ಬಂದ್ಬಿಡ್ತಾರೆ. ಅದು ನೋಡ್ಕೊಳ್ಳೋರು ಯಾರು? ಬೆಟ್ಟದ ಮೇಲಿರೋ ಕಾಡು ಜನ. ಅವರ ಮೂಲ ದೇವತೆ ಯಾರು? ಮಾರಮ್ಮ. ಚಾಮುಂಡಿ ದೇವಸ್ಥಾನ ಬಲಭಾಗಕ್ಕೆ ನಾಲ್ಕೈದು ದೂರದಲ್ಲಿ ಮಾರಮ್ಮ ದೇವಸ್ಥಾನ ಇದೆ. ಬಲ್ದ ಕಡೆ ಪಟ್ಸಾಲೆ ಕ್ಯೂ ನಿಂತವರು ಬೇಲಿ ದಾಟಿ ನೆಗ್ಗಿದ್ರೆ ಗರ್ಭಗುಡಿಗೆ ಬೀಳ್ತಾರೆ, ಮಾರಮ್ಮನ ಗರ್ಭಗುಡಿಗೆ. ಮಾರಮ್ಮ ಅಂದರೆ ಗುಡ್ಕಲ್ಲು. ಇವಳು ಸುಂದರಾಂಗಿ, ಇವಳು ಚಾಮುಂಡಿ. ಅವ್ರು ಬಿಟ್ಟು ಹೋದದ್ದು. ಜೈನರು ಅಹಿಂಸಾ ತತ್ವ. ಅವ್ರು ಬಿಟ್ಟು ಹೋದ್ಮೇಲೆ ನಮ್ಮ ಹತ್ರಕ್ಕೆ ಬಂದಾಗ ನಮ್ಮ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ನಾವು ತಿನ್ನೋದು ಅವಳಿಗೂ ತಿನ್ನಿಸಿದ್ವಿ. ಅವಳು ಗ್ರಾಮ ದೇವತೆ ಆಗ್ತಾಳೆ ಚಾಮುಂಡಿ, ಪಕ್ಕಾ ಮಾಂಸಾಹಾರಿ. ಮಾರಮ್ಮನೂ ಕೊಟ್ಟದ್ದೇ ಇವಳು ಪಕ್ಕದಲ್ಲೇ ಇದೆ. ಮಾರಮ್ಮನಿಂದ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಅಡಿ ದೂರದಲ್ಲಿದೆ ಗರ್ಭಗುಡಿ. ಗರ್ಭಗುಡಿ ಅಂತಿಲ್ಲ, ಮುಂಚೆ ಬಲಿ ಕೊಡೋರು ಮಾರಮ್ಮ ಕಲ್ಲಿಯಲ್ಲಿದೆ, ಆ ಕಲ್ಲನ್ನೇ ತೊಳೆದ್ಬಿಟ್ಟು ಕುಂಕುಮ ಅರಿಶಿನ ಹಾಕಿ ಬಲಿ ಕೊಡ್ತಾರೆ. ಅದು ತುಳಿಬಾರ್ದು, ತುಳಿದು ಮೈಲಿಗೆ ಮಾಡ್ತಾರೆ ಅಂತ ಅಲ್ಲೊಂದು ಹೊಸ್ಲಾಕ್ಬಿಟ್ಟು ಒಳಗೆ ಬರಬೇಡಿ ಅಂತಾರೆ. ಆದ ಆ ರೀತಿ ಗರ್ಭಗುಡಿ ಆಗುತ್ತೆ. ಆಮೇಲೆ ದೇವಸ್ಥಾನ, ಚಾಮುಂಡಿ ದೇವಸ್ಥಾನದ ಒಳಗೆ ಹೋದ ತಕ್ಷಣ ಮೆಟ್ಲು ದಾಟಿ ಒಳಗೋದ ಅಂಗಳದಲ್ಲಿ ಬಲಿ ಕಂಬ ಅಂತ ನಿಲ್ಲಿಸಿದ್ದಾರೆ. ಅಲ್ಲಿ ಚಾಮ ಬಲಿಪೀಠದಲ್ಲಿ ಚಾಮುಂಡಿ ಪಾದ ಅಂತ ಎರಡು ಪಾದ ಇಟ್ಕೆತ್ತಿದ್ದಾರೆ ಕಲ್ಲಿನಲ್ಲಿ. ಅಲ್ಲಿ ಬಲಿ ಕೊಡೋರು. ಬೋಳು ಬೋಳು ಬೋಳು.
ಮುಮ್ಮಡಿಯವರು ಏಳು ಅಂತಸ್ತಿನ ಗೋಪುರ ಸಾವಿರದ ಎಂಟುನೂರ ಇಪ್ಪತ್ತ ಏಳರಲ್ಲ ಎಲ್ಲ ಕಟ್ತಾರೆ ಅವರು. ಮುಮ್ಮಡಿಯವರೇ ಅದಕ್ಕೆ ಹೊಸ ಜನ್ಮ ಕೊಟ್ಟವರು. ಬೋರ್ಡಾಗಿದ್ದ ಆಕರ್ಷಣೆ ಜಾಸ್ತಿ ಆಯಿತು. ಆಮೇಲೆ ಅದುವರೆಗೆ ಇವತ್ತು ನಾವೇನು ಚಾಮುಂಡಿ ಬೆಟ್ಟ ಅಂತೀವಿ, ಅದು ಮಹಾಬಲ ಅಂದರೆ ಮದ್ಬಲ ತೀರ್ಥ, ಮಹಾಬಲ ಬೆಟ್ಟ. ಈಗ ಇವತ್ತದ್ದಲ್ಲ, ರಣಧೀರ ಕಂಠೀರವ ಯದುವಂಶದ ಬಹಳ ದೊಡ್ಡ ದೊರೆ, ಕುಸ್ತಿ ಪೈಲ್ವಾನ, ರಸಿಕಾಗ್ರಣಿ, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡನೇ ರಾಜ. ಒಂದು ಸಿನಿಮಾ ಬೇರೆ ಬಂತಲ್ಲಪ್ಪ, ರಣಧೀರ್ ಕಂಠೀರವ ರಾಜ್ಕುಮಾರ್ದು.
ಕಂಠೀರವ.
ಅವನ ಆಸ್ಥಾನ ಕವಿ ಗೋವಿಂದ ವೈದ್ಯ. ಅವನು ಕಂಠೀರವ ನರಸರಾಜ ವಿಜಯ ಅಂತ ಒಂದು ಕಾವ್ಯ ಬರೀತಾನೆ. ತನ್ನ ರಾಜನ ಹೊಗಳಲೇಬೇಕು ಅವನು. ಎಲ್ಲ ರಾಜರುಗಳ ಶಿಷ್ಯರು ಮಾಡೋದದೇ. ಇವತ್ತು ನಮ್ಮ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳು ಯಾರೇ ಇರಲಿ, ಆ ಸ್ಥಾನಕ್ಕೆ ಅವರ ಆಸ್ಥಾನದ ಸಾಹಿತಿಗಳು ಮಾಡೋದು ಅದೇ ಕೆಲಸ. ಅವನು ಸಾವಿರದ ಆರುನೂರ ನಲವತ್ತೆಂಟರಲ್ಲಿ ಬರೀತಾನೆ ಅವನು ಕರೆಕ್ಟಾಗಿ. ಮಹಾಬಲ ಬೆಟ್ಟ ಅಂತ ಕರೀತಾರೆ ಇದು. ಅವ್ರು ಹೇಳ್ತಾರೆ, ಮಹಾಬಲ ಬೆಟ್ಟ ಮೂಲ ದೇವರು ಮಹಾಬಲ, ಅವ ಅವನೇ ನೋಡ್ಕೊಳ್ಳೋನು. ಆ ಮಹಾಪುರದ ದಕ್ಷಿಣ ಬಹಿರ್ಭಾಗದ ಸೀಮೆಯೊಳಗೆ ಸಂತಸದೆ ಶ್ರೀಮನ್ ಮಹಾಬಲಾಚಲ ಒಪ್ಪುತ್ತಿಹುದು. ಮಹಾಬಲಾಚಲ, ಮಹಾಬಲ ಬೆಟ್ಟ. ಇಂತೊಪ್ಪುತ್ತಿಹ ಗಿರಿ ತುದಿಯೊಳ ಉಮಾಕಾಂತ ಕಂತು ಮರ್ದನ ಸರ್ವೇಶ ಚಿಂತಿತದಾಯಕ ಮಹಾಬಲ ಭಕ್ತರ ಸಂತತದಲ್ಲಿ ಸಲಹುವನು. ಮಹಾಬಲ ಬೆಟ್ಟ, ಮಹಾಬಲ. ಆಮೇಲೆ ಪುಂಡರೀಕಾಕ್ಷಿ ಪೂರ್ಣೆಂದು ವದನೆ ವರಖಂಡ ಪರಶುವಿನ ಅರ್ಧಾಂಗಿ ಮಂಡಿಸಿ ಪದ್ಮಾಸನದ ಸಕಲ ಗುಣ ಮಂಡನೆ ಚಾಮುಂಡಿ ಇಹಳು. ಅಲ್ಲಿ ಚಾಮುಂಡಿ ಇದ್ದಾಳೆ. ಹತ್ತರಲ್ಲಿ ಹನ್ನೊಂದು. ಇವ್ರು ಬರ್ತಾಗ ಏನಿದ್ದಿರ್ಬೋದು, ಒಂದು ಗರ್ಭಗುಡಿ ಇದ್ದಿರ್ಬೋದು ಅಷ್ಟೇ. ನಾವು ಊರಲ್ಲಿ ಊರು ಪ್ರವೇಶ ಮಾಡೋಕ್ಕೆ ಮುಂಚೆ ಅರಳಿ ಮರದಡಿಲೋ ಬೇವಿನ ಮರದಡಿಲಿ ಒಂದು ಗೋ ಮಾರಮ್ಮ ಇದೆ, ಕಲ್ಲು ಚಪ್ಪಟಿ ಹಾಕಿರ್ತಾರೆ. ಆ ಥರ ಇವರು ಕುಲದೇವತೆ ಅಂತ ಲೇಟಾಗಿ ಇವ್ರು ಹೇಳ್ಕೊತಾರೆ. ಇವರು ಹೇಳ್ತಾರೆ ಕುಲದೇವತೆ ಅಂತ. ಮುಮ್ಮಡಿಯವರು ಏಳು ಅಂತಸ್ತನ್ನು ಗೋಪುರ ಕಟ್ಟಿದ ಮೇಲೆ ಫಸ್ಟ್ ಟೈಮ್ ಚಾಮುಂಡಿ ಬೆಟ್ಟ ಅಂತ ಹೇಳ್ತಾರೆ. ಇಪ್ಪತ್ತ್ಮೂರನೇ ಪುಟದಲ್ಲಿ ಮೈಸೂರ ಪುರವರಾಧೀಶ ಶ್ರೀ ಕೃಷ್ಣರಾಜ ಒಡೆಯರವರು ಈ ನಗರಕ್ಕೆ ಸಮೀಪದಲ್ಲಿ ಇರುವ ಶ್ರೀ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನೂತನವಾಗಿ ಗೋಪುರವನ್ನು ಸೃಷ್ಟಿಸಿದರು. ಯಾವಾಗ? ಸಾವಿರದ ಎಂಟುನೂರ ಇಪ್ಪತ್ತೇಳು ಸೆಪ್ಟೆಂಬರ್ ಅಕ್ಟೋಬರ್ಲಿ. ಫಸ್ಟ್ ಟೈಮು ಚಾಮುಂಡೇಶ್ವರಿ ಬೆಟ್ಟ, ಚಾಮುಂಡೇಶ್ವರಿ ದೇವಿಯಾದಳು. ಅದು ಒಳಗೆ ಮಾಮೂಲಿ ರಾಜಾಶ್ರಯ ಸಿಕ್ತಿ ಇವಳಿಗೆ. ಒಳಗಡೆ ಗರ್ಭಗುಡಿಗೆ ಮುಂಚೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಅವರು ಇವ್ರು ಹೆಂಡ್ತಿರ್ದು ಭಕ್ತ ವಿಗ್ರಹ ನಿಲ್ಲಿಸ್ಕೊಂಡು ಕೈ ಮುಗಿತಿದ್ದಾರೆ. ಒಳಗಡೆ ಹೋದಾಗ ನೋಡ್ಬೋದು, ಆಯಿತಾ? ಇದು ಇದೊಂದು ಬಿಟ್ಟರೆ ಇದ್ರ ಜೊತೆಗೆ ಇನ್ನೊಂದು ಹೇಳ್ಕೋಬೇಕಾದ್ದೇನು ಅಂದರೆ, ಪ್ರತಿ ಮಹಾರಾಜರು, ಮುಮ್ಮಡಿ ಕೃಷ್ಣರಾಜ ಒಡೆಯರು, ಹತ್ತನೇ ಚಾಮರಾಜೇಂದ್ರ ಒಡೆಯರು, ಅವ್ರು ಬೇಗ ಮೂವತ್ತೊಂದು ವಯಸ್ಸಿಗೆ ಸತ್ತೋಗ್ತಾರೆ. ವಾಣಿ ವಿಲಾಸ್ ಸನ್ನಿಧಾನ, ನಾಲ್ವಡಿ ಕೃಷ್ಣರಾಜ ಒಡೆಯರು, ಜೈ ಚಾಮರಾಜ ಒಡೆಯರು ಅಪಾರವಾದ ವಜ್ರ ವೈಡೂರ್ಯ ಚಿನ್ನದ ಆಭರಣಗಳನ್ನು ಅವ್ರಿಗೆ ಕೊಟ್ಟಿದ್ದಾರೆ. ಎಲ್ಲನೂ ತೊಡಸ್ಬಿಟ್ರೆ ಅವಳು ದೇವಿ ಅಂದ್ಕೊಂಡು ಹೊತ್ಕೋಬೋದು, ನಮ್ಮ ಕೈಲಿ ಹೊರಕ್ಕಾಗಲ್ಲ. ಮಡಗಟ್ಟಲೆ ಇವೆ. ಅವ್ರು ಭಕ್ತಿಯಿಂದ ಕೊಟ್ಟಿದ್ದಾರೆ. ಭಕ್ತಿಯಿಂದ ಕೊಡುಗೆ ಕೊಟ್ಟಾಕ್ಲಿಕ್ಕೆ ಅವ್ರದ್ದಾಗೋಲ್ಲ ಬೆಟ್ಟ. ಇವರೇ ಕಲ್ಕೆತ್ತಿ ಭೂಮಿ ಅಗೆದು ಬೆಟ್ಟ ಮಾಡಿದ್ರಾ? ಕೋಟಿ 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 ವರ್ಷದಿಂದ ಅಗ್ನಿ ಪರ್ವತಗಳು ಹುಟ್ಟಿ ಭೂಕಂಪ ಆಗಿ ನ್ಯಾಚುರಲ್ಲಾಗಿ ಆಗಿದೆ ಅದು. ಹಿಮಾಲಯ ಪರ್ವತ, ವಿಂಧ್ಯ ಪರ್ವತ ಆದಂಗೆ ಚಾಮುಂಡಿ ಬೆಟ್ಟ ಆಗಿದೆ. ನಾನು ಪರ್ಸ್ನಲ್ ಆಸ್ತಿ ಅಂತ ಹೇಳಿದ್ರೆ ಜಯಚಾಮರಾಜ ಒಡೆಯರ್ ಬಗ್ಗೆ ಕೆಟ್ಟ ಮಾತು ಹೇಳೋಕ್ಕೆ ಇಷ್ಟ ಇಲ್ಲ. ಅದ್ಭುತವಾದ ದೊರೆ ಅಂತವರು. ಅದನ್ನು ಇವರು ಮುಚ್ಚಿಟ್ಬಿಡ್ಬೇಕು ಈಗಿನವರು. ಯಾಕೆಂದರೆ ಅದನ್ನು ನಾನು ಟೀಕೆ ಮಾಡೋಕ್ಕೋದ್ರೆ ಅವರ ಹೆಸರಿಗೆ ಅವಮಾನ ಆಗುತ್ತೆ. ಆಯಿತು, ಅದನ್ನು ಇಟ್ಕೊಂಡು ನಂದು ಬೆಟ್ಟ ನನ್ನದು, ನಾನೇ ಮಾಲೀಕರು, ನನ್ನ ಅನುಮತಿ ಇಲ್ಲದೆ ಪ್ರಾಧಿಕಾರ ಹೇಗೆ ಮಾಡ್ತೀಯ? ದೇವಿ ಕೆರೆಗೆ ಹೋಗಬೇಕಾದ್ರೆ ಮೇಲಕ್ಕೆ ಬರಲ್ಲ, ಮಧ್ಯದಲ್ಲಿ ಎಡಕ್ಕೆ ತಿರುಗಿ ದೇವಿ ಕೆರೆ ಮೆಟ್ಲುವರೆಗೂ ಮಹಾರಾಜರು ಬುಳ್ಕೊಳ್ಳೋ ರೂಮ್ಗಳವರೆಗೂ ಹೋಗ್ತೀವಿ. ಅಲ್ಲಿ ಗೇಟ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟವ್ರೆ. ಪರ್ಸ್ನಲ್ ಆಸ್ತಿ ಜನರಿಗೋಸ್ಕರ. ಇವ್ ಮ ನಾಲ್ವಡಿಯವ್ರೇನು ಕೆರೆ ಕಟ್ಟಲಿಲ್ಲ, ಅದಕ್ಕೆ ಕಲ್ಲು ಹಾಸು ಹಾಕಿದ್ರು.
ಬೆಟ್ಟದಲ್ಲಿದ್ದ ಕಾಡು ಕಾಡು ಜನ ಅಂತ ಹೇಳಿ ಗುರುತಿಸ್ಕೊಳ್ಳೋಕೆ ಹೇಳಿಲ್ಲ. ಇವತ್ತಿನ ರೀತಿ ಸಭ್ಯರಲ್ಲ. ಮಾರಮ್ಮನ ಪೂಜೆ ಮಾಡ್ತಿದ್ದ ಶತಮಾನದ ಪ್ರಾರಂಭದಿಂದ. ಅವ್ರು ಕುಡ್ ನೀರು ಕುಡಿತಿದ್ದಲ್ಲಿ ಬೆಟ್ಟದಲ್ಲಿ, ಈ ಹಳ್ಳದಲ್ಲಿ ತುಂಬಿಕೊಳ್ಳೋ ನೀರು, ಇದು ಹಳ್ಳ, ಅದು ಇವರು ಖಾಸಗಿ ಆಸ್ತಿ. ಜಯಚಾಮರಾಜ ಒಡೆಯರ್ ಬರೆದ್ರು, ಯಾವುದೋ ಯಮಾಶಲ್ಲಿ ಬರೆದ್ರು ಅವರು, ಇಲ್ಲ ಅವ್ರ ಪಿ ಎ ಪಿ ಎಸ್ಗಳು ಬರೆದ್ರೋ ಗೊತ್ತಿಲ್ಲ. ನನಗೆ ಅನಿಸೋ ಮಟ್ಟಿಗೆ ಮರವು ಇಲ್ಲ ಇನ್ಯಾರೋ ಬರೆದು ಸೈನ್ ಹಾಕ್ಸಿರ್ಬೇಕು ಅಂಥ ಸ್ವಾರ್ಥಿ ದುರಾಸೆ ಅವ್ರಿಗಿಲ್ಲ. ಇದ್ದೇ ರಾಜ ಬಿಟ್ಕೊಳ್ಳೋ ಹೈದರಾಬಾದ್ ನಿಜಾಮ್ನಾಗ ಹೇಳೋರು, ಭೂಪಾಲ್ ರಾಜ್ಕುಮಾರು ಕೊಡಲಿಲ್ಲ, ಆಮೇಲೆ ಗಲಾಟೆಯಾಗಿ ಕೊಟ್ಟದ್ದು. ಅದನ್ನು ಇವರು ಒತ್ತೆ ಒತ್ತಿ ನಂದು ನಂದು ಅಂದರೆ ಕೆಟ್ಟ ಹೆಸರು ಈಕೆಗೆ ಬರೋದು ಕಮ್ಮಿ ಬರುತ್ತೆ, ಅದಕ್ಕೆ ಕಾರಣ ಜಯಚಾಮರಾಜ ಒಡೆಯರಿಗೆ ಬರುತ್ತೆ. ಅರವತ್ತೆರಡನೇ ಐಟಮ್ ಅದು ಬಿಡು, ನೇರವಾಗಿ ಕೇಳು ಇವ್ರನ್ನ, ರೇ ನಾವು ರಾಜವಂಶಸ್ಥರು, ನಾವು ಬೆಟ್ಟಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿದ್ದೀವಿ, ಜನ ನಮ್ಮನ್ನೇ ಮಹಾರಾಜ ಅಂತ ಇವತ್ತು ಅಂತಾರೆ. ಅದು ಮೈಸೂರು ಜನರ ಪ್ರೀತಿ, ಇವ್ರ ಬಗ್ಗೆ ಅಲ್ಲ, ಹಿಂದೆ ಇದ್ದವ್ರ ಪ್ರೀತಿ, ನಾಲ್ವಡಿಯವರು ಮತ್ತು ಜಯಚಾಮರಾಜ ಒಡೆಯರು. ಅದೇ ನಮಗೂ ತೋರಿಸಿಯಪ್ಪ, ನಾವು ನೋಡ್ತೀವಿ, ಅಭಿವೃದ್ಧಿ ಹೇಗೆ ಮಾಡ್ತೀರಿ, ಚರ್ಚೆ ಮಾಡಿ ಬಗೆಹರಿಸ್ಕೋಬೋದು. ರಿಸಾರ್ಟ್ ಮಾಡಬೇಡಿ, ರೋಪ್ ವೇ ಮಾಡಬೇಡಿ, ವ್ಯಾಪಾರಿ ಕೇಂದ್ರ ಮಾಡಬೇಡಿ ಅಂತ ನಿನ್ನ ಸಲಹೆ ಕೊಡು ಸರ್ಕಾರ. ಅವ್ರನ್ನ ಕೇಳಲ್ಲ ಅಂತ ಹೇಳ್ತಾರ? ಕೇಸ್ ಹಾಕಿದ್ದಾರೆ. ಈಗ ಇವರೀಗ ಅಲ್ಲಿ ವಾದ ಮಾಡಬೇಕು. ಇವ್ರು ಹೇಳೋದೇನೋ ಅರಮನೆ ಅಕ್ಕ ಅವರು ಆ ಗೌರ್ಮೆಂಟ್ ಆಫ್ ಇಂಡಿಯಾನೇ ಒಪ್ಪಿಗೆ ಕೊಟ್ಟಿದೆ. ಇಂದಿರಾ ಗಾಂಧಿ ಇದನ್ನು ಅಬಾಲಿಷ್ ಮಾಡ್ತಾರೆ ಎಪ್ಪತ್ತೊಂದರಲ್ಲಿ, ಎಮರ್ಜೆನ್ಸಿ ತಂದು ರಾಜರ ರಾಜಧನವನ್ನು ರದ್ದು ಮಾಡಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಎಲ್ಲ ಮಾಡ್ತಾರೆ. ಅರವತ್ತೊಂಬತ್ತು ಡಿಸೆಂಬರ್ಲಿ ಬರುತ್ತದು.
ಆಗ ಈ ಒಪ್ಪಂದನೂ ರದ್ದಾಗ್ಬಿಡ್ತಾ ಸರ್?
ಎಲ್ಲನೂ ವಿಶ್ವ ರದ್ದು ಮಾಡ್ತಾಳೆ ಆಕೆ. ಆವಾಗ ಜನ್ವರಿ ಇಪ್ಪತ್ತ್ಮೂರು ಅಗ್ರಿಮೆಂಟ್ ಆಗುತ್ತಲ್ಲ, ಇವ್ರಿಗೆ ಇಪ್ಪತ್ತ ಏಳು ಲಕ್ಷ ರೂಪಾಯಿ ಇವರಿಗೆ ರಾಜಧನ ಕೊಡ್ತಾರೆ. ಇವ್ರಿಗಿಂತ ಎರಡು ಲಕ್ಷ ಇವನು ಹೈದರಾಬಾದ್ ನಿಜಾಮಂಗೆ ಜಾಸ್ತಿ, ಅವನು ಇವ್ರಿಗಿಂತ ದೊಡ್ಡವನು ಅಂತ. ಆಮೇಲೆ ಕಾರು ಇವ್ರದ್ದೇ ಸಿಂಬಲ್ಲು, ಫ್ಲ್ಯಾಗು ಇವ್ರದ್ದೇ, ಅದೆಲ್ಲ ಇನ್ಕಮ್ ಟ್ಯಾಕ್ಸ್ ಇಲ್ಲ ಇವ್ರಿಗೆ. ಆ ರೀತಿ ಸವಲತ್ತಿತ್ತು. ಪೊಲೀಸ್ ಕೇಸ್ ಹಾಕೋಂಗಿಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಏನಿದೆ ಅದೇ ರೀತಿ ಎಲ್ಲ ಪ್ರಿವಿಲೇಜ್ಗಳು ಇವ್ರಿಗೆ ಇತ್ತು.
ಆ ರೀತಿಯಲ್ಲಿ ಇವ್ರು ಗೌರವ ಕೊಟ್ಟರು, ಸುಮ್ಮನಿದ್ರು. ಇಂದಿರಾ ಗಾಂಧಿ ರದ್ದು ಮಾಡಿದ ಮೇಲೆ, ರಾಜಧಾನಿ ನಿಂತೋದ್ಮೇಲೆ ಹೇಳಕ್ಕೆ ಬೇಜಾರಾಗುತ್ತೆ, ಅಕ್ಷರಶಃ ಖಾಲಿ ಕೈ ಆಯ್ತು ಅವ್ರದ್ದು. ಒಂದು ಉದಾಹರಣೆ ಹೇಳ್ತೀನಿ. ತುಂಬ ಸಮಸ್ಯೆ ಇತ್ತು, ಮಾನಸಿಕವಾಗಿ ಗೊಂದಲ, ಟೆನ್ಷನ್ ಇತ್ತು. ಸಂಸ್ಕೃತ ಕಾಲೇಜಿಂದ ಮಹಾರಾಜ ಕಾಲೇಜಿಂದ ಫಿಲಾಸಫಿ ಪ್ರೊಫೆಸರ್ಗಳನ್ನ ಸಾಯಂಕಾಲದ ಹೊತ್ತು ಕಾರ್ ಕಳಿಸ್ಬಿಟ್ಟು ಅರಮನೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋರು. ಈ ದುರ್ದಶೆ ಬಂದಿದೆಯಲ್ಲ, ಇದಕ್ಕೆ ಪರಿಹಾರ ಮಾಡೋಕ್ಕೆ ಏನು ಮಾಡಬೇಕು? ಅವರು ಸಂಸ್ಕೃತದಲ್ಲಿ ಅವರು ದೊಡ್ಡ ವಿದ್ವಾಂಸರೇ, ತೊಂಬತ್ನಾಲ್ಕು ಸಂಸ್ಕೃತದಲ್ಲಿ ಕೀರ್ತನೆಗಳು ಬರ್ತಿದ್ದಾರೆ. ಅವರೊಬ್ಬರೇ ಈ ರೀತಿಯಲ್ಲಿ ಏಕಮಾತ್ರ ವ್ಯಕ್ತಿ ಯದುವಂಶದಲ್ಲಿ. ಯಾವುದೋ ಒಂದು ಹೋಮ ಮಾಡಿದ್ರೆ ಪರಿಹಾರ ಆಗುತ್ತೆ, ಒಳ್ಳೆಯದಾಗುತ್ತೆ, ಮಾಮೂಲು ಅದೇ ಬರೋದು. ಸಂಸ್ಕೃತ ಕಾಲೇಜಿನಲ್ಲವರು ಪ್ರೊಫೆಸರು, ಅವರು ಸಜೆಷನ್ ಕೊಡ್ತಾರೆ, ಆಯಿತು ಮಾಡಿ ಅಂತಾರೆ. ಇದನ್ನು ಇಂಥ ನಕ್ಷತ್ರ ಬರುತ್ತೆ ಇನ್ನೊಂದು ಐದಾರು ದಿನಕ್ಕೆ ಅವರೊಂದು ಆರ್ಟಿಕಲ್ ಬರ್ದಿದ್ದಾರೆ, ಅದ್ರದ್ದು ನಾನು ಹೇಳ್ತಾ ಇದ್ದೀನಿ. ಮಾಡಿ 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 ಪ್ರಸಾದ ಕೊಡಿ. ಹದಿನೈದು ದಿನ ಆದರೂ ಇಲ್ಲ, ಅವರು ಪ್ರಸಾದ ಬರಲಿಲ್ಲ, ಹೇಳಿ ಕಳಿಸ್ತಾರೆ. ಹೋಮ ಮಾಡ್ತೀನಿ ನೀವೇ ಬನ್ನಿ ಮಹಾಸ್ವಾಮಿ ಅಂತಿದ್ರೆ ಹೋಗೇ ಬಿಡೋರು ಇವರು. ಹೇಳಿ ಕಳಿಸ್ತಾರೆ. ಯಾಕೆ ಪ್ರಸಾದ ಯಾಕೆ ಕೊಡಲಿಲ್ಲ? ಅವ್ರು ಉತ್ತರ ಕೊಡಲ್ಲ, ತಲೆ ಬಗ್ಸಿ ಕಣ್ಣೀರು ಹಾಕ್ತಾರೆ. ಓ, ಈಗ ಅರ್ಥ ಆಯಿತು ಬಿಡಿ ಅವ್ರು ಹೇಳೋದು. ನೀವು ಟ್ರೆಷರಿಗೆ ಹೋಗಿದ್ದೀರಿ, ಮಹಾಸ್ವಾಮಿಯವರು ಹೋಮ ಮಾಡು ಅಂತ ಹೇಳಿದ್ದಾರೆ, ಹಣ ಕೊಡಿ ಇಷ್ಟು ಅಂತ ಹೇಳಿ ಕೇಳಿದ್ದೀರಿ. ಅವನು ಟ್ರೆಷರಿಲಿರೋರು, ಏ ಮಹಾರಾಜವ್ರಿಗೆ ಬುದ್ಧಿ ಇಲ್ಲ, ನೀವು ಬ್ರಾಹ್ಮಣರುಗಳು ಬಂದು ಹೀಗೆ ಹೇಳಿ ಹೇಳಿ ದುಡ್ಡು ಕಿತ್ಕೊಂಡು ಹೋಗ್ತೀರಿ, ದುಡ್ಡಲ್ಲಿದೆ ಕೊಡೋಕ್ಕೆ, ಮೂರು ಕಾಸು ಕಾಸಿಲ್ಲ ಟ್ರೆಷರಿಯಲ್ಲಿ ಅಂತೆಲ್ಲ ಅವ್ರು ಬೈದಿರ್ಬೇಕಲ್ವ ನಿಮಗೆ? ಇವರೇ ಹೇಳ್ತಾರೆ ಅದನ್ನು. ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ತಕ್ಕೊಳ್ಳಿ ಅಂದ್ಬಿಟ್ಟು ಉಂಗುರ ತೆಗೆದವ್ರಿಗೆ ಕೊಡ್ತಾರೆ. ಅವರು ಮುಂದಕ್ಕೆ ಮುಂದುವರ್ಸಿಲ್ಲ ಲೇಖನ ಬರೀವಾಗ. ಆ ಉಂಗುರ ಇಸ್ಕೊಂಡು ಮಾರಾಟ ಮಾಡಿ ಹೋಮ ಮಾಡಿದ್ರೆ ಮಾಡಲಿಲ್ವೋ ವಾಪಸ್ ಕೊಟ್ಟರು, ಅವರೇನೂ ಬರೆಯಲ್ಲ. ಇವರ ಪರಿಸ್ಥಿತಿ ಹೇಳೋದಕ್ಕೆ ಅಷ್ಟು ಬರೀತಾರೆ. ಮಹಾರಾಜರು ಸತ್ತಾಗ.